ಪೆನ್ಷನ್ಸ್ ಇಪ್ಪತ್ತೈದು ಪ್ರತಿ ತಿಂಗಳು ಸಿಗಲಿದೆ ಐದು ಸಾವಿರ ರು ಪಿಂಚಣಿ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಅಟಲ್ ಪಿಂಚಣಿ ಯೋಜನೆ ಅಡಿಯಲ್ಲಿ ಅರವತ್ತು ವರ್ಷ ವಯಸ್ಸಿನ ನಂತರ ಪ್ರತಿ ತಿಂಗಳು ಒಂದು ಸಾವಿರ ರೂಗಳಿಂದ ಐದು ಸಾವಿರ ರೂಗಳವರೆಗೆ ಪಿಂಚಣಿ ಪಡೆಯಬಹುದು. ಈ ಯೋಜನೆ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅಟಲ್ ಪಿಂಚಣಿ ಯೋಜನೆ ಅಡಿಯಲ್ಲಿ ಹೂಡಿಕೆ ಮಾಡಿ ಪ್ರತಿ ತಿಂಗಳು ಕೇವಲ ಮುನ್ನೂರ ಎಪ್ಪತ್ತಾರು ರೂಗಳನ್ನು ಠೇವಣಿ ಇಡುವ ಮೂಲಕ ನೀವು ತಿಂಗಳಿಗೆ ಐದು ಸಾವಿರ ರೂಗಳ ಪಿಂಚಣಿಯನ್ನು ಹೇಗೆ ಪಡೆಯಬಹುದು? ಅಟಲ್ ಪಿಂಚಣಿ ಯೋಜನೆ ಅಡಿಯಲ್ಲಿ ಮಾಸಿಕ, ತ್ರೈಮಾಸಿಕ ಮತ್ತು ವಾರ್ಷಿಕ ಆಧಾರದ ಮೇಲೆ ನಿಗದಿತ ಮೊತ್ತವನ್ನು ಠೇವಣಿ ಇಡಬಹುದು ಮತ್ತು ಅರವತ್ತು ವರ್ಷಗಳ ನಂತರ ನೀವು ರು ಪಿಂಚಣಿಯನ್ನು ಪಡೆಯಬಹುದು. ಠೇವಣಿ ಮಾಡಿದ ಮೊತ್ತವನ್ನು ಅವಲಂಬಿಸಿ ಪ್ರತಿ ತಿಂಗಳು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಮತ್ತು ಐದು ಸಾವಿರ. ಅಟಲ್ ಪಿಂಚಣಿ ಯೋಜನೆಯಡಿಯಲ್ಲಿ ನೀವು ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನವರೆಗೆ ಹೂಡಿಕೆ ಮಾಡಬಹುದು. ಈ ಯೋಜನೆಯಲ್ಲಿ ನೀವು ಹದಿನೆಂಟು ವರ್ಷದಿಂದ ನಲವತ್ತು ವರ್ಷಗಳ ನಡುವಿನ ವಿವಿಧ ಪಿಂಚಣಿಗಳಿಗೆ ವಿಭಿನ್ನ ಮಾಸಿಕ ಪ್ರೀಮಿಯಂಗಳನ್ನು ಪಾವತಿಸಬೇಕಾಗುತ್ತದೆ. ಐದು ಸಾವಿರ ರೂಗಳ ಮಾಸಿಕ ಪಿಂಚಣಿ ಪಡೆಯಲು ನೀವು ಪ್ರತಿ ವಯಸ್ಸಿಗೆ ವಿಭಿನ್ನ ಪ್ರೀಮಿಯಂಗಳನ್ನು ಪಾವತಿಸಬೇಕಾಗುತ್ತದೆ. ನೀವು ಇಪ್ಪತ್ತೈದನೇ ವಯಸ್ಸಿನಲ್ಲಿ ಪ್ರವೇಶಿಸಿದರೆ ತಿಂಗಳಿಗೆ ಐದು ಸಾವಿರ ರೂಗಳನ್ನು ಪಿಂಚಣಿ ಪಡೆಯಬಹುದು. ಇಪ್ಪತ್ತೈದನೇ ವಯಸ್ಸಿನಿಂದ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಮುನ್ನೂರ ಎಪ್ಪತ್ತಾರು ರು ಠೇವಣಿ ಇಟ್ಟರೆ ಅರವತ್ತು ವರ್ಷದ ನಂತರ ನಿಮಗೆ ತಿಂಗಳಿಗೆ ಐದು ಸಾವಿರ ರು ಪಿಂಚಣಿಯನ್ನು ಸುಲಭವಾಗಿ ಪಡೆಯಬಹುದು. ನೀವು ಈ ಯೋಜನೆಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಹೂಡಿಕೆ ಮಾಡಬೇಕಾಗುತ್ತದೆ. ಅದು ಸರಿಸುಮಾರು ಒಂದು ಲಕ್ಷ ಐವತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಗಳಾಗಿರಬಹುದು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.